ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಮಂಗಳೇ. ಅಶ್ವವೇಗ ವಾಹಿನಿಯ Rashtra Devo Bhava ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ರೀತಿ ಆಗ್ತಿದೆ ಅಂತಂದರೆ, ನಮ್ಮ ದೇಶದ ನಮ್ಮ ರಾಷ್ಟ್ರದ ಪರಿಸ್ಥಿತಿ ಹೇಗೆ ಆಗಿದೆ ಅಂತಂದರೆ, ನಮ್ಮ ಆಚಾರ ವಿಚಾರಗಳು, ಸಂಸ್ಕಾರ ಸಂಸ್ಕೃತಿಗಳನ್ನು ನಾವೆಲ್ಲ ಯಾವ ರೀತಿಯಲ್ಲಿ ಹೋಗ್ತಾ ಇದೆ ಅಂತನ್ನೋದಾದರೆ, ನಮಗೆ ಪ್ರವಾಹದ ವಿರುದ್ಧವಾಗಿ ಹೋಗೋದು ಎಷ್ಟು ಕಷ್ಟನೋ ಅಷ್ಟೇ ಕಷ್ಟದಿಂದ ನಮ್ಮ ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿಗಳನ್ನು ನಾವು ಹೊತ್ಕೊಂಡು ಈಜೊಡ್ಕೊಂಡು ಹೋಗ್ತಾ ಇದ್ವಿ. ಒಂದು ಸ್ಪೀಡ್ ಬೋಟು, ಆ ಸ್ಪೀಡ್ ಬೋಟೇ ಕೂಡ ಏನಾಗುತ್ತೆ ಅಂದರೆ, ಹರಿಯೋ ನದಿ ಹರಿತಾ ಇದ್ದರೆ ಅದಕ್ಕೆ ಅದಕ್ಕೆ ಸಮನಾಗಿ ಹೋಗ್ಬಿಡುತ್ತೆ, ಪರವಾಗಿಲ್ಲ. ಬಟ್ ಅದಕ್ಕೆ ವಿರುದ್ಧವಾಗಿ ಹೋಗಬೇಕು ಅಂತಂದ್ರೂ ಕೂಡ ಆ ಸ್ಪೀಡ್ ಬೋಟ್ರು ಏನಿರುತ್ತಲ್ಲ, ಬೋಟ್ ಏನಿರುತ್ತಲ್ಲ, ಆ ಸ್ಪೀಡ್ ಬೋಟ್ಗೂ ಕೂಡ ಏನಾಗುತ್ತೆ ಅಂದರೆ ಜಾಸ್ತಿ ಎನರ್ಜಿ ಬೇಕಾಗುತ್ತೆ, ಜಾಸ್ತಿ ಫ್ಯೂಲ್ ಬೇಕಾಗುತ್ತೆ, ಜಾಸ್ತಿ ಟೈಮ್ ಬೇಕಾಗುತ್ತೆ, ಜಾಸ್ತಿ ಸ್ಟ್ರೈನ್ ಆಗುತ್ತೆ. ಇಷ್ಟೆಲ್ಲ ಆಗಿ ಅದು ಪ್ರವಾಹದ ವಿರುದ್ಧ ಹೋಗುತ್ತೆ. ಹಾಗಿದ್ದಾಗ ನಾವು ನಮ್ಮ ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿಗಳನ್ನ ಒತ್ಕೊಂಡು ಎಷ್ಟು ಕಷ್ಟಪಟ್ಟುಕೊಂಡು ನಾವು ಅದಕ್ಕೆ ವಿರುದ್ಧವಾಗಿ ಹೋಗ್ತಾ ಇದ್ದೀವಿ ಅಂತಂತಂದರೆ ಬಹಳ ಕಷ್ಟ ಆಗ್ತಾಯಿದೆ. ಅದಕ್ಕಾಗಿ ಏನು ಮಾಡ್ತಾಯಿದ್ದಾರೆ, ಎಷ್ಟೋ ಜನ ಏನು ಮಾಡ್ತಾ ಇದ್ದಾರೆ, ಅಯ್ಯೋ ಅದಕ್ಕೆ ವಿರುದ್ಧವಾಗಿ ಯಾರು ಹೋಗೋದು, ಅದರ ಪರವಾಗಿಯೇ ಹೋಗ್ಬೇಡ ಅಂತ ಅದಲ್ಲೇ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ರೀತಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ, ಈ ಪ್ರವಾಹ ಅನ್ನೋದಾದ್ರೆ ಏನು ಅಂತ ಫಸ್ಟ್ ತಿಳ್ಕೊಂಬೇಡ. ಏನು ಅಂತಂದರೆ, ನಮಗೆ ವಿದೇಶಿಯಿಂದ ಬಂದಿರೋಂಥ ಆ ಆಚಾರ ವಿಚಾರಗಳು, ಸಂಸ್ಕಾರಗಳು, ಸಂಸ್ಕೃತಿಗಳು ಅಂತ ಏನೇನಿರುತ್ತಲ್ಲ, ಆ ಕಿತ್ತೋದ ಸಂಸ್ಕಾರ, ಕಿತ್ತೋದ ಸಂಸ್ಕೃತಿ, ಕಿತ್ತೋದ ಆಚಾರ, ಕಿತ್ತೋದ ವಿಚಾರ, ಇವನ್ನೆಲ್ಲವನ್ನು ಕೂಡ ನಾವೇನು ಮಾಡ್ಕೊಂಬಿಟ್ಟಿದ್ದೀವಿ, ಓ ಅದು ಚೆನ್ನಾಗಿದೆ, ಓ ಅದು ಚೆನ್ನಾಗಿದೆ ಅಂತಂದ್ಬಿಟ್ಟು ಅದನ್ನು ಬಾಚಿ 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 ತಬ್ಕೊಂಡು ಮೈ ಮೇಲೆಲ್ಲ ಸುರ್ಕೊಂಡು ಎಲ್ಲ ಕಡೆಗೂ ಅದನ್ನು ಹರಡ್ಕೊಂಡು ಅದ್ರ ಜೊತೆಗೆ ಈಜಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲಿ ಒಂದಷ್ಟು ಜನ ಮಾತ್ರ ಏನು ಮಾಡ್ತಾ ಇದ್ದಾರೆ, ಇಲ್ಲ ಇದೆಲ್ಲ ನನ್ನ ಸಂಸ್ಕಾರ, ಇದೆಲ್ಲ ನನ್ನ ಸಂಸ್ಕೃತಿ, ಇದೆಲ್ಲ ನನ್ನ ಆಚಾರ, ಇದೆಲ್ಲ ನನ್ನ ವಿಚಾರ, ಇದನ್ನು ಪಾಲನೆ ಮಾಡೋದ್ರಿಂದ ನಾವು ಉದ್ಧಾರ ಆಗೋದ್ರ ಬಗ್ಗೆ ಬಿಟ್ಬಿಡಿ, ಉದ್ಧಾರ ಆಗೋದಕ್ಕಿಂತ ಹೆಚ್ಚಾಗಿ ನಾವೇನು ಮಾಡ್ತೀವಿ, ಅಧೋಗತಿಗೆ ಹೋಗ್ತೀವಿ ಅಂತ ಒಂದೊಂದು ಒಂದು ಒಂದು ಭಯದಿಂದ, ಭಯದ ವಾತಾವರಣದಿಂದ ಏನು ಮಾಡ್ತಾ ಇದ್ದಾರೆ ಎಷ್ಟೋ ಜನ ನಿಜವಾದ ರಾಷ್ಟ್ರಾಭಿಮಾನಿಗಳು, ನಿಜವಾದ ಧರ್ಮಾಭಿಮಾನಿಗಳು ಏನು ಮಾಡ್ತಾ ಇದ್ದಾರೆ ಇವತ್ತು, ಇದರ ವಿರುದ್ಧವಾಗಿ ಈ ಜನ ಹೊಡಿತಾ ಇದ್ದಾರೆ. ಇದರ ವಿರುದ್ಧವಾಗಿ ಈ ಜನ ಹೊಡಿತಾ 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 ಏನು ಮಾಡ್ತಾ ಇದ್ದಾರೆ, ನಮಗೆ ಸಿಕ್ತಂಥ ಜನಗಳೆಲ್ಲ ಅಪ್ಪ ಸ್ವಾಮಿ ಇದೆಲ್ಲ ಈ ಒಂದು ಪ್ರವಾಹದಲ್ಲಿ ಕೊಚ್ಚೋಗ್ಬೇಡ, ಈ ಪ್ರವಾಹದಲ್ಲಿ ಕೊಚ್ಚೋಯ್ತು ಅಂತಂತಾರೆ, ನೀನು ನಿನ್ನ ತನವನ್ನೇ ಕಳ್ಕೊಂಡ್ಬಿಡ್ತೀಯ, ನಿನ್ನನ್ನೇ ನೀನು ಕಳ್ಕೊಂಡ್ಬಿಡ್ತೀಯ, ನೀನು ಎಲ್ಲಿದೆಯಾ ಏನಿದೆಯಾ ನೀನು ಏನೆಲ್ಲ ಮಾಡ್ತಾ ಇದೀಯ ಅನ್ನೋದನ್ನು ಅರಿವನ್ನೇ ಕಳ್ಕೊಂಡ್ಬಿಡ್ತೀಯ. ಯಾಕಂದರೆ ಮನುಷ್ಯತ್ವದ ಅರಿವನ್ನು ಕೊಡುವಂಥದ್ದು, ನಿಜವಾದ ಧರ್ಮದ ಅರಿವನ್ನು ಕೊಡುವಂಥದ್ದು ಈ ನನ್ನ ಸನಾತನ ಧರ್ಮ. ಈ ಸನಾತನ ಧರ್ಮಕ್ಕೆ ವಿರುದ್ಧವಾಗಿ ಬಂದಿರುವಂಥ ಆ ಅಲೆಗಳು, ವಿದೇಶಿ ಅಲೆಗಳ ಜೊತೆಗೆ ನಾವು ಹೊಡ್ಕೊಂಡು ಹೋಗ್ತಾ ಇದ್ರೆ ಏನಾಗುತ್ತೆ, ಎಲ್ಲೋಗಿ ಸೇರ್ತೀವಿ ನಾವು, ಎಲ್ಲೋ ಹೋಗಿ ಸೇರಿಬಿಡ್ತೀವಿ ನಾವು.
ಅತ್ಯುತ್ತಮವಾದ ಜೀವನ ಬಾಳಕ್ಕಾಗತ್ತಾ? ಇಲ್ಲ. ಅತ್ಯುತ್ತಮವಾದಂಥ ಆಚಾರ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಪಾಲನೆ ಮಾಡೋಕ್ಕಾಗತ್ತಾ? ಇಲ್ಲ. ಅತ್ಯುತ್ತಮವಾದಂಥ ಜ್ಞಾನವನ್ನು ಪಡ್ಕೊಂಡು ಉತ್ತಮವಾದಂಥ ಜೀವನ ನಡೆಸೋಕ್ಕಾಗತ್ತಾ? ಆಗೋದೇ ಇಲ್ಲ. ಸೊ ಹೀಗೆಲ್ಲ ಇರಬೇಕಾದಾಗ ನಾವೇನು ಮಾಡಬೇಕು? ಇದರ ವಿರುದ್ಧವಾಗಿ ಈಜ್ತಾ ಇದ್ದೀವಿ. ಎಷ್ಟು ನಾವು ಪ್ರಬಲವಾಗಬೇಕು ಅಂತಂದರೆ ಆ ಬರ್ತಾರಂಥ ಈ ಪ್ರವಾಹ ನಮ್ಮನ್ನು ಅಲುಗಾಡ್ಸೋಕ್ಕಾಗಬಾರ್ದು. ಈ ಪ್ರವಾಹವನ್ನು ತಡೆಯುವಂಥದ್ದು ಯಾವುದು? ದೊಡ್ಡ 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 ಅಣೆಕಟ್ಟುಗಳು, ದೊಡ್ಡ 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 ಬಂಡೆಗಲ್ಲುಗಳು. ಈ ರೀತಿ ನಾವು ನೀವು ಎಲ್ಲರೂ ಕೂಡ ನಮ್ಮ ಸ್ವದೇಶಿ ಆಚಾರ ವಿಚಾರಗಳನ್ನು, ಸಂಸ್ಕಾರ ಸಂಸ್ಕೃತಿಗಳನ್ನು ನಮ್ಮಲ್ಲಿ ನಾವು ಅಳವಡಿಸ್ಕೊಂಡು ನಾವು ಕೂಡ ಆ ದೊಡ್ಡ ದೊಡ್ಡ ಬಂಡೆಗಳಾದಾಗ, ದೊಡ್ಡ ದೊಡ್ಡ ಅಣೆಕಟ್ಟುಗಳಾದಾಗ ಏನಾಗುತ್ತೆ ಅಂದರೆ ಈ ಪ್ರವಾಹವನ್ನು ತಡೆದು ಅದನ್ನು ಯಾವ ರೀತಿಯಲ್ಲಿ ನಿಯಂತ್ರಣಕ್ಕೆ ತಂದು ಯಾವ ರೀತಿಯಲ್ಲಿ ಅದನ್ನು ಹರಿಗೊಡಕ್ಕೆ ಬಿಡ್ಬೋದು ಆ ರೀತಿ ಬಿಡ್ಬೋದು. ನಮ್ಮತನವನ್ನು ನಾವು ಉಳಿಸ್ಕೋಬೋದು. ಸುಮಾರು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾಗ್ಬಿಟ್ಟಿದೆ. ಅದಕ್ಕಿಂತ ಮುಂಚೆ ಬರೀ ವಿದೇಶಿಗಳ ಅತ್ಯಾಚಾರ, ಅನಾಚಾರ, ಎಲ್ಲ ರೀತಿಯ ದುರಾಚಾರಗಳೇ ನಡೆದವು. ಏನಾಯಿತು? ಆಯಿತು, ಎಪ್ಪತ್ತೈದು ವರ್ಷಗಳ ಮುಂಚೆ ನಾವು ನಾವೇನು ಮಾಡ್ಕೊಂಡ್ವಿ, ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡ್ವಿ. ಅಲ್ಲಿಂದಾದರೂ ನಮ್ಮ ದೇಶೀಯತ್ವಕ್ಕೆ, ನಮ್ಮ ಸ್ವಾಭಿಮಾನಕ್ಕೆ, ನಮ್ಮ ರಾಷ್ಟ್ರೀಯತೆಗೆ, ನಮ್ಮ ಸಂಸ್ಕೃತಿಗೆ ಇವಕ್ಕೆಲ್ಲದಕ್ಕೂ ಕೂಡ ಒತ್ತನ್ನು ಕೊಟ್ಟು ನಮ್ಮ ಎಲ್ಲಿಂದ ಬರಬೇಕು ಬೇಸಿಕ್ಸ್ ಎಲ್ಲಿ ಕೇಳಿದಾಗ ಯಾರನ್ನು ಕೇಳಿದ್ರೆ ಏನು ಮಾಡ್ತಾರೆ, ಒಂದು ರಾಷ್ಟ್ರದ ಬೆಳವಣಿಗೆ ಎಲ್ಲಿಂದ ಆಗುತ್ತೆ ಅಂತಂದರೆ ಅಲ್ಲಿ ಇರುವಂತಹ ಬೇಸಿಕ್ ಎಜುಕೇಷನ್ ಸಿಸ್ಟಮ್ ಮೇಲೆ ಅಂತ. ಅಲ್ಲಿರುವಂಥ ಬೇಸಿಕ್ ಎಜುಕೇಷನ್ ಸಿಸ್ಟಮ್ ಏನಿರುತ್ತಲ್ಲ, ಆ ಬೇಸಿಕ್ ಎಜು ಎಜುಕೇಷನ್ ಸಿಸ್ಟಮ್ ತುಂಬ ಚೆನ್ನಾಗಿತ್ತು ಅಂತಂದರೆ ಆ ರಾಷ್ಟ್ರ ಅತ್ಯುನ್ನತ ರಾಷ್ಟ್ರವಾಗುತ್ತೆ. ಹೆಂಗೆ ಅಂತಂದರೆ ಆ ರಾಷ್ಟ್ರದಲ್ಲಿ ಬಾಳುವಂಥ ಆ ಮಕ್ಕಳು, ಪ್ರಜೆಗಳು ಎಲ್ಲರೂ ಕೂಡ ಅತ್ಯುತ್ತಮ ವ್ಯಕ್ತಿಗಳಾಗ್ತಾ ಹೋಗ್ತಾ ಇರ್ತಾರೆ. ಅತ್ಯುತ್ತಮ ವ್ಯಕ್ತಿಗಳಾದಂಥ ಆ ರಾಷ್ಟ್ರ ಅತ್ಯುತ್ತಮ ರಾಷ್ಟ್ರ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನಮಗೆ ಬಂದಿರುವಂಥದ್ದು ಎಲ್ಲಿ ಮೂಲ, ನಮ್ಮ ಮೂಲ ಎಜುಕೇಷನ್ ಸಿಸ್ಟಮ್, ನಮ್ಮ ಶಿಕ್ಷಣ ಪದ್ಧತಿಯಲ್ಲೇ ಈ ರೀತಿಯಾದಂಥ ಒಂದು ಕಲ್ಪನೆಗಳು ಸೇರ್ಕೊಂಡ್ಬಿಟ್ಟಿದೆ. ಎಂಥ ಕಲ್ಪನೆಗಳು ಸೇರ್ಕೊಂಡ್ಬಿಟ್ಟಿದೆ ಅಂತಂತಂದರೆ ಈ ದೇಶ ಉದ್ಧಾರ ಆಗಕ್ಕೆ ಬೇಕಾಗಿರುವಂಥ ವಿಚಾರಗಳನ್ನು, ಜ್ಞಾನವನ್ನು, ರಾಷ್ಟ್ರಾಭಿಮಾನವನ್ನು, ಧರ್ಮಾಭಿಮಾನವನ್ನು, ಸಂಸ್ಕೃತಿ ಅಭಿಮಾನವನ್ನು ಇದನ್ನು ಯಾವುದನ್ನೂ ಕೂಡ ಕೊಡ್ತಾನೇ ಇಲ್ಲ. ಇದೆಲ್ಲವನ್ನು ಬಿಟ್ಟು ಬರೀ ದುಡಿ ಪಡಿ, ದುಡಿ ಪಡಿ, ದುಡಿ ಪಡಿ. ಏನಕ್ಕೆ? ಮೂರೊತ್ತು ಕೂಳಿಗೋಸ್ಕರ ದುಡಿಯೋದಕ್ಕೆ ಏನು ಬೇಕಾಗಿದೆ? ಬರೀ ಆ ಜ್ಞಾನದ ಮೇಲೆ ಮಾತ್ರ, ಈ ದುಡಿಯುವ ಜ್ಞಾನಕ್ಕೆ ಮಾತ್ರ ನಾವು ಒತ್ತನ್ನು ಕೊಡ್ತಾ ಇದ್ದೇವೆ ಹೊರತು ನಿಜವಾಗ್ಲೂ ಜೀವನದಲ್ಲಿ ಬೆಳೆಯುವಂಥ ಜ್ಞಾನಕ್ಕೆ ಯಾರೂ ಒತ್ತನ್ನು ಕೊಡ್ತಾ ಇಲ್ಲ. ಇನ್ನು ಮುಂದಾದರೂ ದೇಶದಲ್ಲಿರುವಂಥ ಅತ್ಯುತ್ತಮ ನಾಯಕರು ಅಂತ ಯಾರು ಅಂದ್ಕೊಂಡಿರ್ತಾರೋ ಮತ್ತು ಯಾರಲ್ಲಿ ಈ ಅಧಿಕಾರ ಇರುತ್ತೋ, ಈ ಒಂದು ಬದಲಾವಣೆ ತರೋದಕ್ಕೆ ಸಾಧ್ಯ ಆಗುತ್ತೋ ಅಂಥವರೆಲ್ಲರೂ ಕೂಡ ಮನಸ್ಸನ್ನು ಮಾಡಿ ನಮ್ಮ ರಾಷ್ಟ್ರೀಯತೆಯನ್ನು, ನಮ್ಮ ಆಚಾರ ವಿಚಾರಗಳನ್ನು, ನಮ್ಮ ಸಂಸ್ಕಾರ ಸಂಸ್ಕೃತಿಗಳನ್ನು ಬಿಂಬಿಸುವಂತಹ ಮತ್ತು ರಾಷ್ಟ್ರದ ಉನ್ನತಿಗೆ ಬೇಕಾಗಿರುವಂಥ ದಿವ್ಯ ಜ್ಞಾನವನ್ನು ಕೊಡುವಂತಹ ಒಂದು ಶಿಕ್ಷಣ ಪದ್ಧತಿಯನ್ನು ಅವರು ತಂದರೆ ಖಂಡಿತವಾಗಲೂ ಕೂಡ ನಮ್ಮೆಲ್ಲರಲ್ಲೂ ಕೂಡ ಆ ದೇಶೀಯತ್ವ ಬೆಳೆಯುತ್ತೆ.
ಹಾಗೆ ಜೀವನದಲ್ಲಿ ನಾವು ಉತ್ತಮ ಸಂಸ್ಕಾರವನ್ನು ಬೆಳೆಸ್ಕೊಳ್ತಾ ಹೋಗ್ತೀವಿ. ಇದು ಹೆಂಗೆ ಬೆಳಿಬೇಕು ಅಂತ ಅನ್ನೋದಾದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಬೆಳಿಬೇಕು, ಬೀದಿ ಬೀದಿಗಳಲ್ಲಿ ಬೆಳಿಬೇಕು, ಕೇರಿ ಕೇರಿಗಳಲ್ಲಿ ಬೆಳಿಬೇಕು, ಎಲ್ಲ ಕಡೆಗೂ ಕೂಡ ಈ ಒಂದು ಉತ್ತಮ ವಿಚಾರಧಾರೆಗಳು ಬೆಳೀತಾ ಹೋಯ್ತು ಅಂತಂದರೆ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ರಾಷ್ಟ್ರೀಯತೆಯ ಪರಿಕಲ್ಪನೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇವತ್ತೆಲ್ಲ ಏನಾಗ್ತಾ ಇದೆ, ಇವತ್ತೆಲ್ಲ ನಾವು ನಡೀತಿರೋಂಥ ರಾಜಕೀಯದಾಗಿರ್ಬೋದು, ಯಾವುದೇ ವಿಚಾರ ತಗೊಳ್ಳಿ, ಎಲ್ಲದರಲ್ಲೂ ಕೂಡ ಈ ರಾಜಕೀಯದಲ್ಲಿ ಸಾಂಸ್ಕೃತಿಕ ಅನ್ನೋದು ಇಲ್ಲವೇ ಇಲ್ಲ, ಸಂಸ್ಕಾರ ಅನ್ನೋದು ಇಲ್ಲವೇ ಇಲ್ವ, ಸಾಮಾಜಿಕ ಭಾವನೆಗಳು ಅನ್ನೋದಿದೆಯಲ್ಲ, ಇವೆಲ್ಲ ಪೊಳ್ಳು ಭಾವನೆಗಳಾಗ್ಬಿಟ್ಟಿದೆ, ಬರೀ ಪೊಳ್ಳು ಘೋಷಣೆಗಳಾಗ್ಬಿಟ್ಟಿದೆ, ಸುಳ್ಳು ಕಲ್ಪನೆಗಳಾಗ್ಬಿಟ್ಟಿದೆ. ಎಲ್ರಿಗೂ ಕೂಡ ನಾವು ಎಲ್ಲೇ ಕೇಳ್ರಿ, ಯಾವುದೇ ರಾಜಕೀಯ ವ್ಯಕ್ತಿ ಬದಲು ಕೂಡ ಎಲ್ಲರೂ ಹೇಳೋವಂಥದ್ದು ಇದೇನೆ. ಬಹಳಷ್ಟು ಜನ ಬರೀ ಏನದು ಪೊಳ್ಳು ಭಾವನೆಗಳನ್ನು ತುಂಬಿಸುವಂಥದ್ದು, ಪೊಳ್ಳು ಘೋಷಣೆಗಳನ್ನು ತುಂಬಿಸುವಂಥದ್ದು, ಸುಳ್ಳು ಕಲ್ಪನೆಗಳನ್ನು ಕೊಡುವಂಥದ್ದು. ಓ ನಿಮ್ಮ ಬೆಂಗಳೂರು ರಾಜ್ಯ ಏನು ಸಿಂಗಾಪುರ ಮಾಡಿಬಿಡ್ತೀವಿ ಅಂತ ಅಂತ ಹೇಳ್ತಾರೆ ಕೆಲವರು. ಕೆಲವರು ನೋಡ್ರೆ ಇನ್ನೊಂದನ್ನು ನೋಡಿದ್ರೆ ಓ ಅದನ್ನು super duper New York city ಮಾಡಿಬಿಡ್ತೀನಿ ಅಂತಾರೆ. ಮತ್ತೊಂದು ನೋಡ್ರೆ ಓ ಲಂಡನ್ ಸಿಟಿ ಮಾಡಿಬಿಡ್ತೀನಿ ಅಂತ ಹೇಳ್ತಾರೆ. ಮತ್ತೊಂದು ನೋಡ್ರೆ ಓ ಜರ್ಮನಿಗಿನ ಸೂಪರ್ ಆಗಿರೋಂಥ ಕಂಟ್ರಿನ ಮಾಡಿಬಿಡ್ತೀವಿ ಅಂತ ಹೇಳ್ತಾರೆ. ಕೊನೆಗೆ ಎಲ್ಲೋಗ್ತಾ ಇದೆ? ಏನೂ ಇಲ್ಲ. ನಾವು ಇದನ್ನೆಲ್ಲ ಭಾವಿಸ್ಕೊಂಡು ಏನು ಮಾಡ್ತಾಯಿದ್ದೀವಿ, ಹೌದು ಈಗ ಬಂದಿರೋಂಥ ರಾಜಕೀಯ ವ್ಯಕ್ತಿ ನಮ್ಮ ಜೀವನವನ್ನು ಬದಲಾಯಿಸ್ತಾನೆ. ಹೆಂಗೆ ಬದಲಾಯಿಸ್ತಾನೆ? ನಮ್ಮ ಆಚಾರ ವಿಚಾರ ಸಂಸ್ಕಾರಗಳನ್ನು ಅದಕ್ಕೆ ಬೇಕಾಗಿರುವಂಥದ್ದಕ್ಕೆ ಒತ್ತು ಕೊಟ್ಟು ಅಂಥ ಒಂದು ಎಜುಕೇಷನ್ ಸಿಸ್ಟಮನ್ನು ತಂದು ಮತ್ತು ಸಮಾಜದಲ್ಲಿ ಬೇಕಾಗಿರುವಂಥ ಅಂಥ ಒಂದು ಸುಭದ್ರವಾದಂಥ ಒಂದು ಬುನಾದಿಯನ್ನು ಹಾಕಿ ಬೆಳೆಸ್ತಾನೆ ಮಾಡ್ತಾನೆ ಅಂತ ನಾವು ನೀವೆಲ್ಲ ಕೂಡ ಅಂದ್ಕೊಂಡಿರ್ತೀವಿ. ಆಗುತ್ತೆ ಅದು? ಆಗ್ತಾ ಇಲ್ಲ. ಎಷ್ಟೋ ವರ್ಷಗಳಿಂದ ಏನಾಗ್ಬಿಡ್ತದೆ, ಭಾರತ ಅಂದರೆ ಬೇರೆ, ಹಿಂದೂಸ್ತಾನ ಅಂದರೆ ಬೇರೆ, ಇಂಡಿಯಾ ಅಂದರೆ ಬೇರೆ, ಹಿಂದೂಸ್ತಾನ ಅಂದರೆ ಬೇರೆ, ಈ ರೀತಿಯ ಒಂದು ಭಾವನೆಗಳನ್ನು ತಂದುಬಿಟ್ಟಿದ್ದಾರೆ. ಯಾವ್ದಾದ್ರು ಪ್ರಪಂಚಕ್ಕೆ ಎರಡೆರಡು ಮೂರು ಮೂರು ಹೆಸರು ನಾವೆಲ್ಲರೂ ಕೇಳಿದೀವ? ಅದೇನು ಕರ್ಮಾನೋ ನಮಗೆ. ನಮಗೆ ಮಾತ್ರ, ನಮ್ಮ ಭಾರತಕ್ಕೆ ಮಾತ್ರ ನಿಜವಾದ ಹೆಸರು ಭಾರತ. ಅದಕ್ಕೆ ಇಂಡಿಯಾ ಅಂತ ಮತ್ತೊಂದು ಹೆಸರು ಕೊಟ್ಟರು, ಮತ್ತಕ್ಕೆ ಹಿಂದೂಸ್ತಾನ ಅಂತ ಮತ್ತೊಂದು ಹೆಸರು ಕೊಟ್ಟರು. ಹೀಗೆ ಕೊಟ್ಬಿಟ್ಟು ಏನಾಗ್ಬಿಡುತ್ತಂದರೆ ಆ ಹೆಸರಲ್ಲೇ ಮೂರು ವಿಭಿನ್ನವಾಗಿದೆ. ಹಾಗಿದ್ದಾಗ ಏನಾಗ್ಬಿಡುತ್ತೆ, ನಮ್ಮಲ್ಲಿ ಭಾವನೆಗಳು ಕೂಡ ಮೂರು ರೀತಿಯಲ್ಲಿ ಹೋಗ್ಬಿಡುತ್ತೆ. ಮೂರು ರೀತಿಯಲ್ಲ, ನೂರಾರು ರೀತಿಗಳಲ್ಲಿ ಹೊಟ್ಟೋಗಿದೆ. ಈ ನೂರಾರು ರೀತಿಯಲ್ಲಿ ಹೋದಂಥ ಈ ಭಾವನೆಗಳೇನಾಗ್ಬಿಟ್ಟಿದೆ ಅಂತಂದರೆ ನಮಗೆ ಸಮಾಜದಲ್ಲಿ ಒಂದು ಘರ್ಷಣೆಗಳನ್ನು ತರ್ತಾ ಇದೆ, ಸಮಾಜದಲ್ಲಿ ದೋಷಗಳನ್ನು ಹೆಚ್ಚು ಮಾಡ್ತಾ ಹೋಗ್ತಾ ಇದೆ. ಇದೆಲ್ಲ ಏನಾಗ್ತಾದೆ, ಈ ಘರ್ಷಣೆಗಳಾಗಿರ್ಬೋದು, ದೋಷಣೆಗಳಾಗಿರ್ಬೋದು, ಇವೆಲ್ಲನೂ ಕೂಡ ಸಾಮಾಜಿಕ ಸಾಮಾಜಿಕ ರೀತಿಯಲ್ಲಿ ಏನಾಗುತ್ತೆ, ರಾಷ್ಟ್ರ ಪ್ರಗತಿಗೆ ಒಂದು ದೊಡ್ಡ ಅಡಚಣೆಯಾಗಿ ನಿಂತೋಗ್ಬಿಟ್ಟಿದೆ. ಯಾರು ಕೂಡ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ನಮ್ಮ ರಾಜ್ಯಾಂಗ ಸಂವಿಧಾನವನ್ನು ಯಾರೂ ಕೂಡ ಸರಿಯಾಗಿ ತಿಳ್ಕೊಂಡೇ ಇಲ್ಲ. ಯಾರು ಎಲ್ಲೂ ತನಕ ನಮ್ಮ ನಮ್ಮ ಸಂವಿಧಾನವನ್ನು ನಾವು ಸರಿಯಾಗಿ ತಿಳ್ಕೊಳ್ಳೋದಿಲ್ವೋ ಅಲ್ಲೂ ತನಕ ನಾವು ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಹೇಗಿರಬೇಕು, ಏನಿರಬೇಕು ಅಂತದ್ರ ಬಗ್ಗೆ ನಾವು ಯಾರು ಕೂಡ ಗಮನವನ್ನೇ ಕೊಡೋದಿಲ್ಲ. ಗಮನವನ್ನೇ ಕೊಡದಿದ್ದಾಗ ಏನಾಗ್ಬಿಡುತ್ತೆ ಅಂದರೆ, ಹೆಂಗೋ ಹುಟ್ಟಿದ್ಯಾ ಆರಾಮ, ಬೆಳೆದ್ಯಾ ಆರಾಮ, ತಿಂದ್ಯಾ ಆರಾಮ, ಮಲಗದೆ ಆರಾಮ, ಹಿಂಗೆ ಆಗೋಯ್ತು. ಬರೀ ತಿನ್ನೋದು, ಉಣ್ಣೋದು, ಮಲಗೋದು, ಹೇಳೋಂಥದ್ದು ಇದೇ ಆಗ್ಬಿಟ್ಟಿದೆ ಹೊರತು ಜೀವನದಲ್ಲಿ ಒಂದು ರೀತಿ, ನೀತಿ, ಪದ್ಧತಿ, ಆಚಾರ ವಿಚಾರ, ಸಂಸ್ಕಾರ, ಸಂಸ್ಕೃತಿ ಇವುಗಳನ್ನೆಲ್ಲನೂ ಕೂಡ ಅಳವಡಿಸ್ಕೊಳ್ತಾ ಹೋಯಿತು ಅಂತಂದರೆ ಜೀವನ ಎಷ್ಟು ಸುಂದರವಾಗಿರುತ್ತೆ, ಸುಮಧುರವಾಗಿರುತ್ತೆ, ಮಧುರವಾಗಿರುತ್ತೆ, ಮೃದು ಮಧುರವಾಗಿರುತ್ತೆ, ಅತಿ ಮಧುರವಾಗಿರುತ್ತೆ ಅಂತ ಅನ್ನೋದನ್ನು ನಾವು ಯಾರೂ ಕೂಡ ಆ ಕಲ್ಪನೆಯನ್ನು ಬಿಟ್ಟುಬಿಟ್ಟಿದ್ದೀವಿ.
ಎಲ್ಲವೂ ಕೂಡ ಯಾರೋ ಬರ್ತಾರೆ, ಯಾರೋ ನಡೆಸ್ತಾರೆ, ಯಾರೋ ನಡೆಸ್ತಾರೆ, ಏನೋ ಮಾಡ್ತಾರೆ. ಸಿ ಇವು ಈ ದೇಶವನ್ನು ನಡೆಸೋದನ್ನು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇದರಲ್ಲಿ ಪಾಲಿದೆ. ಪ್ರತಿಯೊಬ್ಬ ಪ್ರಜೆನೂ ಕೂಡ ಈ ದೇಶದ ಉನ್ನತಿಗೆ ಅಥವಾ ಅವನತಿಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಡ್ತಾ ಇರ್ತಾನೆ. ಯಾರು ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿಗಳನ್ನು ಮತ್ತು ಸಂವಿಧಾನವನ್ನು ಮತ್ತು ಕಾನೂನನ್ನು ಸರಿಯಾಗಿ ತಿಳ್ಕೊಳ್ತಾರೋ ಅವರು ಸರಿಯಾಗಿ ನಡ್ಕೊಳ್ತಾ ಹೋಗ್ತಾರೆ. ಅವರು ಏನು ಮಾಡ್ತಾರೆ, ರಾಷ್ಟ್ರದ ಪ್ರಗತಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡ್ತಾ ಹೋಗ್ತಾ ಇರ್ತಾರೆ. ಯಾರು ಇದನ್ನೆಲ್ಲವನ್ನು ಕೂಡ ವಿರುದ್ಧಾರ್ಥಕವಾಗಿ ತಮ್ಮ ಜೀವನದಲ್ಲಿ ತಿಳ್ಕೊಂಡಿರ್ತಾರೋ ಅವ್ರೇನು ಮಾಡ್ತಾರೆ, they don't care for the ಸಂವಿಧಾನ, they don't care for the ಕಾನೂನು, ಲಾಗೂ ಕಾ ಕೇರ್ ಮಾಡಲ್ಲ, ಧರ್ಮಕ್ಕೂ ಕೇರ್ ಮಾಡಲ್ಲ, ಸಾಮಾಜಿಕ ಕಳಕಳಿಗೂ ಕೇರ್ ಮಾಡಲ್ಲ. ತಾನೇ ರಾಜ, ತಾನೇ ಮಂತ್ರಿ, ತಾನೇ ಸೈನ್ಯಾಧಿಪತಿ, ತನಗಿಷ್ಟ ಬಂದ ರೀತಿಯಲ್ಲಿ ದುಡ್ಡನ್ನು ಹೆಂಗೋ ಹಾಗೆ ಪಡ್ಕೊಳ್ಳೋದು, ಜೀವನವನ್ನು ಹೆಂಗೋ ಹಂಗೆ ನಡೆಸುವಂಥದ್ದು, ಜೀವನದಲ್ಲಿ ಒಂದು ರೀತಿ ನೀತಿ ಗೊತ್ತು ಗುರಿ ಏನೂ ಇಲ್ದಂಗೆ ಕಾಡು ಪ್ರಾಣಿಗಳಿಗಿನ್ನ, ನಾನು ಹೇಳ್ತೀನಲ್ಲ, ಕಾಡು ಪ್ರಾಣಿಗಳು ನಿಯತ್ತಾಗಿ ತಮಗೇನು ಬೇಕಾಗಿದೆ ಆ ಬೇಟೆಯನ್ನು ಹಾಡ್ಕೊಂಡು ಬೇಟೆ ಆಡದ ಮೇಲಿಂದ ಹೊಟ್ಟೆ ತುಂಬ ತುಂಬಿದಾದ್ಮೇಲಿಂದ ಮತ್ತೆ ಬೇಟೆಗೆ ಹೋಗಲ್ಲ ಅವು. ಬಟ್ ಮನುಷ್ಯ ಅದನ್ನೆಲ್ಲ ಇವನ ಆಸೆ ಆಕಾಂಕ್ಷೆಗಳು ಹೆಂಗಿರುತ್ತೆ ಅಂತಂದಾಗ ಕೆಲವೊಬ್ಬರು ಆ ರೀತಿ ಹೋಗ್ತಾರೆ, ಏನೋ ವಾಮಾಚಾರದಲ್ಲಿ ಹೋಗ್ಬಿಡ್ತಾರೆ. ಮತ್ತೊಬ್ಬರು ಇನ್ನೊಂದಷ್ಟು. ಈಗೇನಾಗ್ಬಿಟ್ಟಿದೆ ಅಂದರೆ ಎಲ್ಲ ಪೇರೆಂಟ್ಸ್ಗಳಿಗೆ ಏನಾಗ್ಬಿಟ್ಟಿದೆ, ನನ್ನ ಮಕ್ಕಳನ್ನ ತುಂಬ ಚೆನ್ನಾಗಿ ಓದಿಸ್ಬೇಕು, ಮುಂಚೆಲ್ಲ ನನಗೆ ತಿಳಿದಂಗೆಲ್ಲ ಇಂಜಿನಿಯರು ಡಾಕ್ಟ್ರು ಅನ್ನೋದು, ಈಗಿಲ್ಲ, ಈಗ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬಿಡ್ಬೇಕು, ಒಳ್ಳೆ ಡಾಕ್ಟ್ರ್ ಆಗ್ಬಿಡ್ಬೇಕು, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ಬಿಡ್ಬೇಕು, ದೊಡ್ಡ ಲೆವೆಲಲ್ಲಿ ಅವನು ಸಂಪಾದನೆ ಮಾಡಬೇಕು, ಸೆಲೆಬ್ರಿಟಿ ಸ್ಟೇಟಸ್ಗೆ ಹೋಗ್ಬಿಡ್ಬೇಕು, ಸೆಲೆಬ್ರಿಟಿ ಲೆವೆಲಲ್ಲಿ ಸಂಪಾದನೆ ಮಾಡಬೇಕು, ಸೆಲೆಬ್ರಿಟಿ ಲೆವೆಲಲ್ಲಿ ಅವನಿಗೆ ಎಲ್ಲೋದ್ರೂ ಕೂಡ ಅವನಿಗೆ ಮಾನ ಮರ್ಯಾದೆ ಸನ್ಮಾನಗಳು ಸಿಗಬೇಕು. ಈ ರೀತಿಯೆಲ್ಲ ಅಂದ್ಕೊಂಡು ಏನು ಮಾಡಿದ್ದಾರೆ, ಈ ಹಣ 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 ಹಣವನ್ನು ಸಂಪಾದನೆ ಮಾಡುವ ಒಂದು ಹುನ್ನಾರದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ ರಾಷ್ಟ್ರಪ್ರೇಮ ಯಾರಿಗೂ ಇಲ್ಲ. ಈ ರಾಷ್ಟ್ರದಿಂದ ಬರುವ ಸಕಲ ಸಂಪತ್ತುಗಳನ್ನ ಪಡ್ಕೊಳ್ಳುವಂಥದ್ದು ಬೇಕು, ಆದರೆ ಈ ರಾಷ್ಟ್ರ ಉಳಿಸುವಂಥದ್ದು, ಬೆಳೆಸುವಂಥದ್ದು, ರಾಷ್ಟ್ರದ ಪ್ರಗತಿಯನ್ನು ಬೇಕಾಗಿರೋದನ್ನು ಮಾಡುವಂಥದ್ದನ್ನು ಯಾರು ಕೂಡ ಮಾಡ್ತಾ ಇಲ್ಲ. ಧರ್ಮನಿಷ್ಠೆ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ವ. ನಮ್ಮ ಸನಾತನ ಧರ್ಮನಿಷ್ಠೆ ಎಷ್ಟು ಜನಕ್ಕಿದೆ ನಮ್ಮ ಭಾರತೀಯರಿಗೆ? ಖಂಡಿತವಾಗ್ಲೂ ಇಲ್ಲ. ಹಾಗೆ ಸಾಮಾಜಿಕ ಕಳಕಳಿ, ಸಮಾಜದಲ್ಲಿ ಏನೋ ಒಂದು ಹೆಚ್ಚು ಕಮ್ಮಿ ಆಗ್ತಿದೆ, ಆಯುತ್ತಪ್ಪ ಏನಾಗ್ತಿದೆ, ಅಕ್ಕಪಕ್ಕ ಮನೇಲಿ ಏನಾಗಿದೆ, ಏನೋ ಒಂದು ಆಗಿದೆ, ಹೆಚ್ಚು ಕಮ್ಮಿ ಆದಾಗ ನಾವು ಅಲ್ಲಿ ಹೋಗ್ಬೇಕು, ನೋಡಬೇಕು, ಮಾಡಬೇಕು, ವಿಚಾರಿಸ್ಬೇಕು, ಅದಕ್ಕೆ ಏನು ಬೇಕಾಗಿದೆ ಅದನ್ನು ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅದನ್ನು ಸರಿಪಡಿಸ್ಬೇಕು. ಇದಿಲ್ಲವೇ ಇಲ್ಲ. ಯಾರೇ ಕೂಗಾಡಲಿ, ಊರೇ ಓಡಾಡಲಿ, ಟಿಪಿಕಲ್ ಎಮ್ಮೆಗಳಾಗ್ಬಿಟ್ಟಿದ್ದೀವಿ ನಾವು. ಎಮ್ಮೆ ನಿನಗೆ ಸಾಟಿ ಇಲ್ಲ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ ಅಂತ. ಸೊ ಹಾಗಾಗಿ ನಾನಾಯಿತು, ನನ್ನ ಪಾಡಾಯಿತು, ನನ್ನ ಸಂಪಾದನೆ ಆಯಿತು, ನನ್ನ ಜೀವನ ಆಯಿತು, ಇದೇ ರೀತಿಯಾದಂತಹ ಈ ಒಂದು ಮನೋಭಾವ ಇದೆಯಲ್ಲ, ಯಾವುದು ಹೇಳಬೇಕು ಅಂತಂದರೆ ಪ್ಯೂರು ಯಾವ ರೀತಿ ಅಂತಂತಂದರೆ ಸೆಲ್ಫಿಶ್ ಮೋಟೋ. ಈ ಸೆಲ್ಫಿಶ್ ಮೈಂಡ್ಸೆಟ್ ಏನಿದೆಯಲ್ಲ, ನಿಜವಾಗಲೂ ರಾಷ್ಟ್ರದ ಪ್ರಗತಿಗೆ ಇದೊಂದು ದೊಡ್ಡ ಮಾರಕ.
ಈ ರಾಷ್ಟ್ರದಲ್ಲಿ ಹುಟ್ಟಿದ್ದೀನಿ, ಈ ರಾಷ್ಟ್ರದ ಒಂದು ಋಣವನ್ನು ತಿಂದಿದ್ದೀನಿ, ಈ ರಾಷ್ಟ್ರಕ್ಕೆ ನಾನು ಏನಾರು ಒಂದು ಕಿಂಚಿತಾರು ಮಾಡೋಗ್ಬೇಕು ಅಂತಂತಂದ ಆ ಋಣಬಾಧೆ ಮಣಬಾಧೆ ಒಂಚೂರೂ ಇಲ್ಲ. ಏಯ್ ಆ ರಾಷ್ಟ್ರ ಹೆಂಗಾದ್ರೇನೋ, ದೇಶ ಹೆಂಗಾದ್ರೇನೋ, ನಾನು ತಿಂದ, ನಾನು ಬದುಕನ್ನ, ನಾನು ಸಂಪಾದನೆ ಮಾಡ್ದ, ನಾನು ಬಂಗ್ಲೆ ಕಟ್ಕೊಂಡ, ನಾನು ಕಾರ್ ತಗೊಂಡ, ನಾನು ಚೆನ್ನಾಗಿದ್ನ, ನಾನು ನನ್ನ ಮಗ, ನನ್ನ ಮಗಳು, ನಾನು ನನ್ನ ಹೆಂಡತಿ, ನನ್ನ ಮಗ, ಇಷ್ಟೇ. ಅದು ಬಿಟ್ಟು ಬೇರೆ ಇನ್ನೇನೂ ಇರೋದಿಲ್ಲ. ಸೊ ಇಂಥ ಸಂಸ್ಕೃತಿಯ ಒಂದು ಪರಂಪರೆನ ನಮ್ಮದು, ನಮ್ಮ ಭಾರತೀಯ ಸಂಸ್ಕೃತಿ ಖಂಡಿತವಾಗಲೂ ಅಲ್ಲ. ಈ ರೀತಿ ಬಂದಂಥ ಅನೇಕ ಸಂಸ್ಕೃತಿಗಳಿತ್ತು. ಯಾವ್ದ್ಯಾವುದು ಅಂತಂತ ನೋಡ್ಕೋದಾಗ ಅದು ಅರಬ್ ಸಂಸ್ಕೃತಿ ಆಗಿರ್ಬೋದು, ರೋಮ್ ಆಗಿರ್ಬೋದು, ಈಜಿಪ್ಟ್ ಆಗಿರ್ಬೋದು, ಮೆಸೊಪೊಟೇಮಿಯನ್ ಆಗಿರ್ಬೋದು, ಈ ಎಲ್ಲವೂ ಕೂಡ ಇವೆಲ್ಲ ಬಂದವು. ಗ್ರೀಕ್ ಆಗಿರ್ಬೋದು, ಈಜಿಪ್ಟು, ಇವರೆಲ್ಲನೂ ಬಂದರು, ಹಾಗೆ ಹೊಟ್ಟೋದ್ರು. ಇವತ್ತು ನೋಡೋಕ್ಕೋಯ್ತು ಅಂದರೆ ಈ ಯಾವ ಸಂಸ್ಕೃತಿನೂ ಕೂಡ ನಮಗೆ ಸಿಗೋದಿಲ್ಲ. ಯಾಕೆ ಅಂತಂದರೆ ಬೇರೊಬ್ಬರ ದಬ್ಬಾಳಿಕೆಯಿಂದ, ದಾಳಿಯಿಂದ, ಅವರ ದುರಾಚಾರ ಅನಾಚಾರಗಳಿಂದ ಇವೆಲ್ಲವೂ ಕೂಡ ಅಳೆದೋಯ್ತು. ಆದರೆ ಭಾರತ ದೇಶದ ಈ ಸನಾತನ ಧರ್ಮದ ಈ ಸಂಸ್ಕೃತಿಯನ್ನು ಇನ್ನೂ ಯಾರ ಕೈಲೂ ಅಳಿಸೋಕ್ಕಾಗಿಲ್ಲ, ಅಳಿಸೋಕ್ಕೆ ಸಾಧ್ಯನೂ ಇಲ್ಲ. ಯಾಕೆ ಅಂತಂದರೆ ಇದು ಎಷ್ಟು ಸಹಸ್ರ ವರ್ಷಗಳ ಒಂದು ಬುನಾದಿಯ ಮೇಲೆ ಕಟ್ಟಲ್ಪಟ್ಟಿದೆ ಅಂದರೆ ಅಷ್ಟು ಸಹಸ್ರಮಾನದ ಒಂದು ಬುನಾದಿಯ ಮೇಲೆ ಈ ನಮ್ಮ ಭಾರತದ ಸಂಸ್ಕೃತಿಯನ್ನು ಕಟ್ಟಿದ್ದಾರೆ. ಹಾಗಾಗಿ ಇದು ಇನ್ನೂ ಉಳಿದಿದೆ, ಬೆಳೀತಿದೆ, ಬೆಳೆಸಬೇಕು. ಯಾರು? ನಾವು ನೀವೆಲ್ಲ ಸೇರ್ಕೊಂಡು ಬೆಳೆಸ್ಕೋಬೇಕು. ಎಷ್ಟೋ ಜನ ಬರ್ತಾ ಇರ್ತಲ್ಲ, ಫಾರಿನರ್ಸ್ ಎಲ್ಲ ಬಂದವರೆಲ್ಲ ಹೇಳ್ತಾ ಇರ್ತಾರೆ, so India has become the extension of America ಅಂತ ಹೇಳ್ತಾ ಇರ್ತಾರೆ. ಭಾರತ ಅಮೇರಿಕಾದ ಒಂದು ಬೆಳೆದಂಥ ಭಾಗ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿನ ನೋಡ್ತಾ ಇದ್ರೆ, ಇಲ್ಲಿನ ಕಲಾಚಾರವನ್ನು ನೋಡ್ತಾ ಇದ್ರೆ, ಇಲ್ಲಿರೋರಂಥ ಆಚಾರಗಳನ್ನು ನೋಡ್ತಾ ಇದ್ರೆ, ಇಲ್ಲಿ ಹೋಗ್ತಾ ಇರೋಂಥ ಅವ್ರು ಹಾಕುವಂಥ ಉಡುಗೆ ತೊಡುಗೆಗಳಿರ್ಬೋದು, ಭಾಷೆ ಭಾವನೆಗಳಾಗಿರ್ಬೋದು, ಆಟ ಟೋಪಗಳಿರ್ಬೋದು, ಅದೆಲ್ಲ ನೋಡ್ತಾ ಇದ್ದರೆ ಅಮೇರಿಕಾದಲ್ಲಿರುವ ಸ್ವೇಚ್ಛಾಚಾರ ಏನಿರುತ್ತಲ್ಲ ಅದಕ್ಕಿಂತ ಹೆಚ್ಚಾಗಿ ಭಾರತದ ಅನೇಕ ಪಟ್ಟಣಗಳಲ್ಲಿ, ಸಿಟೀಸ್ಗಳಲ್ಲಿ, ಅನೇಕ ಕಾಸ್ಮೋಪಾಲಿಟನ್ ಸಿಟೀಸಲ್ಲಿ ಇವತ್ತು ಅಮೇರಿಕಾದಲ್ಲಿರುವಂಥ ವರ್ಸ್ಟ್ ಅಂತ ಏನು ಕರಿತೀವಲ್ಲ ಕಲ್ಚರ್ ಕೆಲವೊಂದು ಕಡೆ, ಅದಕ್ಕಿಂತ ವರ್ಸ್ಟ್ ಕಲ್ಚರನ್ನು ಫಾಲೋ ಮಾಡೋವಂಥದ್ದು ನಮ್ಮ ಭಾರತದಲ್ಲಿ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನಾವೆಲ್ರಿಗೂ ಏನು ಹೇಳ್ಕೊಳ್ತಾ ಇರ್ತಂದರೆ, ನಾವೆಲ್ಲರೂ ಕೂಡ ಜೀವನದಲ್ಲಿ ಸಕಾರಾತ್ಮಕವಾದ ಒಂದು ಭಾವನೆಯನ್ನು ಬೆಳೆಸ್ಕೋಬೇಕು. ಯಾಕೆ ನಮ್ಮ ಸನಾತನ ಧರ್ಮದ ಮೇಲೆ ಇಷ್ಟೆಲ್ಲ ದಾಳಿ ದಬ್ಬಾಳಿಕೆಗಳಾದರೂ ಕೂಡ ಇದಿನ್ನೂ ಉಳ್ಕೊಂಡಿದೆ, ಎಷ್ಟೊಂದು ಕಲಾಚಾರಗಳು ಅಳೆದೋಗಿದೆ ಅಂತಂದಾಗ ನಮ್ಮ ಸನಾತನ ಧರ್ಮ ಏನು ಹೇಳುತ್ತಂತಂದರೆ ಸಹಕಾರ ಮನೋಭಾವದ ಮೇಲೆ ಜೀವನವನ್ನು ನಡೆಸುವಂಥದ್ದು, ಸಹಕಾರ ಮನೋಭಾವದ ಮೇಲೆ ಜೀವನ ನಡೆಸುವಂಥದ್ದು. ಬೇರೆ ಕಲಾಚಾರಗಳೇನು ಮಾಡ್ತಾ ಇದ್ವಿ, ಸ್ಪರ್ಧಾತ್ಮಕ ಕಲ್ಪನೆಯಲ್ಲಿ ಜೀವನ ನಡೆಸ್ತಾ ಹೋಗ್ತದೆ. ಸ್ಪರ್ಧೆ ಇದ್ದಾಗ ಏನಾಗುತ್ತೆ, ಒಂದು ಅಳೆದ್ರೇ ಇನ್ನೊಂದು ಉಳಿಯುವಂಥದ್ದು. ಆದರೆ ಸಹಕಾರ ಅಂತಂದಾಗ ಎಲ್ಲರೂ ಒಟ್ಟಿಗೆ ಬೆಳೆಯುವಂಥದ್ದು, ಬಾಳುವಂಥದ್ದಲ್ವ. ಸೊ ಹಾಗಾಗಿ ಇಂಥ ಉತ್ತಮ ಜ್ಞಾನವನ್ನು, ವಿವೇಕವನ್ನು ತಾಯಿ ಭಾರತಿ ನಮಗೆ ಸನಾತನ ಧರ್ಮದ ಮೂಲಕ ಕೊಟ್ಟಿದ್ದಾಳೆ. ಹಾಗಾಗಿ ಈ ರಾಷ್ಟ್ರಕ್ಕೆ ನಾವೆಲ್ಲರೂ ಕೂಡ ಕೃತಜ್ಞರಾಗಿರೋಣ, ಚಿರಋಣಿಯಾಗಿರೋಣ. ಜೈ ಕನ್ನಡಾಂಬೆ, ಜೈ ಭಾರತಾಂಬೆ, ಜೈ ಹಿಂದ್.